A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ನೋಡ್ತಾ ಇದ್ರಿ ನೀವು, ಇದು bus stand, Vijayapura bus stand ಪಕ್ಕದಲ್ಲಿ ನೌಬಾಗ್ ರೋಡ, ಈ ಕಡೆ ಹೊಸ ರೋಡ್ ಹೋಗ್ತದ ಜಮಖಂಡಿ ಕಡೆ. ಇದು ರೋಡ್ ದಿವಸ ಒಬ್ಬರೊಬ್ಬರಿಗೆ ಕಲ್ಲು ಹಾರೋದು, ಸೈಕಲ್ ಮೋಟರ್ದವ್ರು ಹೋಗೋರ್ಗೆ ಬಡಿದು, ಟೈರ್ ಒಳಗ್ ಸ್ಲಿಪ್ ಆಗ್ತದ. ಮುಂದೆ ಅಂಗಡಿಗಳು ಇವು ಎಲ್ಲ ಇದಾವ, ಎಲ್ಲ ಗಿಲಾಸ್ ಅದು ಎಲ್ಲ ಹಾರಿ ಇದೆ, ಗಿಲಾಸ್ ಅದು ಹೊಡಿತಿದ್ದಾವೆ. ಅಂದ್ರೆ ಮಹಾನಗರ ಪಾಲಿಕೆದವರು ಎಷ್ಟೇ ಸರ್ತಿ, ನಾನು ಒಂದ್ ಎರಡು ಸರ್ತಿ ಅವ್ರಿಗೆ ಕಾಲ್ ಮಾಡಿ ಹೇಳೇನಿ, ಕಮಿಷನರ್ ಸಾಹೇಬ್ರಿಗೂ ಹೇಳೇನಿ, ಮುಂದೆ ಒಂದ್ ಎರಡು ಮೂರು ಮಂದಿ ಆಫೀಸರ್ಗೂ ಹೇಳೇನಿ, ನೌಬಾಗ್ ರೋಡ್ದಲ್ಲಿ ನೋಡ್ರಿ ಸರ್, ಕಲ್ಲು ಬಹಳ ಹಾರ್ತಿದಾವ, ಸಾರ್ವಜನಿಕರಿಗೆ ಬಡಿತಿದಾವೆ. ಅವ್ರೇನಂದ್ರು, ಇಲ್ಲ ಒಂದ್ 2 ದಿವಸ ಒಳಗ್ ಮಾಡ್ತೀನಿ, 2 ದಿವಸ ಒಳಗ ಮಾಡ್ತೀನಿ ಅಂತ ಹೇಳ್ತಾರ. ಇನ್ನ ತನ ಏನು ಮಾಡ್ಲಿಲ್ಲ. ಇವತ್ತಿಗೆ ನಾನು ಮಾತಾಡಿ ಅವ್ರಿಗೆ 20 ದಿವಸ ಮ್ಯಾಗ ಆಯ್ತು. ಕಮಿಷನರ್ ಸಾಹೇಬ್ರಿಗೆ ಮಾತಾಡೀನಿ, ಅದ ನಂತರ ಮುಂದೊಂದ್ ಎರಡು ಮೂರು ಆಫೀಸರ್ಗಳಿಗೆ ಮಾತಾಡೀನಿ, ಏನು ನೋಡ್ತಾ ಇಲ್ಲ. ಇದು ವಿಜಯಪುರ ನೌಬಾಗ್ ರಸ್ತೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇರೋದು. ಸ್ವಲ್ಪ ಆದಷ್ಟು ಮೇನ್ ಮಹಾನಗರ ಪಾಲಿಕಾ ಅಧಿಕಾರಿಗಳು ಒಂದ್ ಸ್ವಲ್ಪ ಅದಕ್ಕೆ ಗಮನ ಹರಿಸ್ಬೇಕು. ಈಗ ನಮ್ಮ ಜೊತೆಯಲ್ಲಿ ಸ್ಥಳೀಯರಿದ್ದಾರ, ಬನ್ನಿ ಮಾತಾಡಿ ನೋಡೋಣ.
ನಾವು ಇಲ್ಲಿ ರೆಡ್ ಚಿಲ್ಲಿ ರೆಸ್ಟೋರೆಂಟ್ ಮಾಲಕರು ಮಾತಾಡೋದು. ಇಲ್ಲಿ ಎಲ್ಲಾ ಇಲ್ಲಿ ಇದು ಕಾಂಕ್ರೀಟ್ ನಿಂದ ಹಾಕಿ ಹೋಗಿದ್ದಾರೆ, ಯಾವುದೂ ಸುದ್ದ ಆಗಿಲ್ಲ ಇಲ್ಲಿ. ಇಲ್ಲಿ ನಮ್ ಕಸ್ಟಮರ್ಗೆ ಬಹಳ ಸಲ ಬಡ್ದೈತಿ, ಮತ್ ನನಗೂ ಬಡ್ದೈತಿ. ಬೇಕಾದ್ರೆ ಇಲ್ಲಿ ತೋರಿಸ್ತೀನಿ ನಿಮಗೆ. ಬಹಳ ಪ್ರಾಬ್ಲಮ್ ಆಗೈತಿ, ಎಲ್ಲಾ ಪ್ರಾಬ್ಲಮ್ ಆಗೈತ್ರಿ.
ಎಲ್ಲತ್ರ ಎಲ್ಲರಿಗೂ ಪ್ರಾಬ್ಲಮ್ ಆಗೈತಿ, ಎಲ್ಲರಿಗೂ ಪ್ರಾಬ್ಲಮ್, ಎಲ್ಲರಿಗೂ ಪ್ರಾಬ್ಲಮ್ ಐತಿ ಇಲ್ಲಿ.
ಇದನ್ನ ಸುಮಾರು ಹಾಕಿ ಒಂದ್ 2 ತಿಂಗಳ ಆತ್ರಿ.
ಎಲ್ಲಾರು ಏನು
ತಿಂಗಳ ಎರಡ್ ದೀಡ್ ತಿಂಗಳಿಂದ 2 ತಿಂಗಳ ಆತಿದು, ಯಾರು ಏನೂ ಮಾಡವಲ್ರಿ ಇದನ್ನ. ಇದನ್ನ ಏನ ಇದು ಆಕ್ಚುಲಿ ಇನ್ನ ಹಾಕ್ಲಿಕ್ಕಂದ್ರ ಬಾಳ್ ಚಲೋ ಇತ್ತು.
ಏನ್ ಮಾಡಂಗಿಲ್ಲ, ಯಾರು ಏನ್ ಕೇಳಾಕ್ತಿಲ್ರಿ.
ಹಾಕಿಂದ ಮ್ಯಾಗ ಎಲ್ಲಾ ಕೆಟ್ಟ ಹೋಗ್ಬಿಟ್ಟೈತಿ. ಅದು ಎಲ್ಲಾ ಸ್ಪೀಡ್ ಗಾಡಿ ಹೋಕ್ಕವು.
ಯಾರಂದ್ರ ಬಿಟ್ಬಿಡ್ದಾರ ಮತ್ತೇನ್ ಕೇಳಕ್
ತಮ್ಮ ಹೆಸರು?
ನನ್ನ ಹೆಸರು ಇಮಾಮ್ ಸಾಬ್ ಹತ್ತಿರ್ಕ್ಯಾಳ ಅಂತ ಹೇಳಿ.
ಬರ್ತದೆ ಎಮ್ಮಿ ಇಲ್ಲಿ ಹೇಳ್ತೀನಿ ಕೇಳ್ರಿ. ನೋಡ್ರಿ, ಇಲ್ಲಿ ರೋಡ್ ಅಂತಾರ ಸರಿ ಮಾಡತ್ ನಾವ್ ಎಷ್ಟ ದಿವ್ಸ ಹೇಳಾಕ್ತಿವ್ರಿ, ಹೇಳಿದ್ರು ಕೇಳಾಕ್ತಾ ಇರಿಲ್ರಿ. ಹೇಳಿದ್ರು ನೋಡಿ ಇಲ್ಲಿ ಏ ಅವಾಗ ಮಾಡ್ತೀವಿ ಇವಾಗ ಮಾಡ್ತೀವಿ ಇಷ್ಟ ಹೇಳಾಕ್ತಾರ್ರಿ. ಅವ್ ಮಾಡ್ಲಾಕತ್ತೇರಿಲ್ರಿ ಅವ್ರ. ಮಾಡಿದ್ರು ನೋಡಿ ಇಲ್ಲಿ ಒಂದ್ ಸ್ವಲ್ಪ ಮ್ಯಾಲ ಇದು ಇದು ಹೋಗೋದು ಗರ್ಸ ಇದು ಹೋಗೋದು ಹೋಗಿ ಬರ್ತಾರ್ರಿ, ಏನ್ ಮಾಡಂಗಿಲ್ಲ ಏನಿಲ್ರಿ.
ಇದು ಕಲ್ಲ ಸಿಗುತ್ತನ್ರಿ?
ಹಾ, ಕಲ್ಲು ಸಿಮೆಂಟ್ ಇಲ್ರಿ ಇದು, ಸುಮ್ಮ ಒಂದ್ ಸ್ವಲ್ಪ ಇದು ಕಡಿಗಾರನ ಮಾಡಿ ಹೋಗಿ ಬರ್ತಾರ್ರಿ ಅವ್ರ, ಕಡಿಕರನ್ರಿ ಅದರ ಸಚ್ಚನ್ರಿ.
ಕಲ್ ಸಿಲಿಪಾಗಿ ಎಲ್ಲ ಯಾರಿಗೆ ಬಡ್ದ?
ಹಾ, ಮತ್ತೆ ಬಡಿತಾರ ನೋಡಿ ಇಲ್ಲಿ, ನೀವು ಗಾಡಿ ಮೇಲೆ ಸ್ಪೀಡ್ ಹೊಂಟ್ರಿ ಅಂದ್ರ ನೋಡಿ ಯಾರು ಯಾರು ಬಡಿತಾವ್ರಿ. ಹಿಂಗಾಗಿ ಅದು ಇದು ಆತದ್ರಿ, ಅದ್ರ ಸಂಬಂಧ ನಿಮ್ಗ. ಹಾ, ಮತ್ತೆ ಈಗ ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಈಗ ಸದ್ಯ ಅಕಸ್ಮಾತ್ ಇಲ್ಲಿ ಮಂದಿ ಕೂತಿರ್ತಾರ, ಚಾ ಕುಡ್ಲಾಕತ್ತ ಕೂತಿರ್ತಾರ, ಅದಕ್ಕೆ ನಾಷ್ಟ ಮಾಡ್ಲಕ್ಕ ಕೂತಿರ್ತಾರ, ಎದಕ್ಕಾರ ಏನ್ ಕೂತಿರ್ ಸ್ಪೀಡ್ ನಾಗ ಗಾಡಿ ಬಂದಿರ್ತಾವ್ರಿ.
ತಮ್ಮ ಹೆಸರು?
ಗಾಡಿ ಬರೋಣ ಒಂದ ಕಲ್ಲು ಬಡಿತಂದ್ರ ಹೆಂಗ ಆತದ್ರಿ ನಿಮ್ಗ? ಹಾ, ಮತ್ರಿ ಧನವಂತ ಹಾದಿಮನ್ರಿ.
ತಮ್ಮ ಹೆಸರು?